ನೋಡಿ, ಇಲ್ಲಿದ್ದಾನೆ winner.
ಕಲ್ಸಿ ಕೊಡ ಅವಳಿಗೆ,
ಎಷ್ಟು ಕಾರ್ಡ್ ಕೊಡುತ್ತಾ?
ಹತ್ತು.
ಅವಳಿಗೆ ಕಲ್ಸಿ ಕೊಡು.
Winner
Winner winner chicken dinner ಅಮ್ರಿ ಒಂದು.
ಐದು.
ಬಫೆಲೋ ಆಟದಲ್ಲಿ ನಾನು ನಿಮ್ಮನ್ನು ಮತ್ತೆ ಮೀಟ್ ಆಗ್ತಿದ್ದೀನಿ.
ಅದೆಷ್ಟು
ಬಾಯ್ ಬಾಯ್ ಗೆಳೆಯರೇ.
ಯಾರ
The wonder girl Akshu.
ಎಲ್ಲೋನಾ?
ಎಷ್ಟು ಬಾಯ್ ಮಾಡ್ತಾ ಮರಕ್ಕೆ
ಎಲ್ಲೋ
ಯಾರು ಯಾರು ಲಾಸ್ಟ್ ಮಕ್ಕಳೇ? ಯಾರು ಲಾಸ್ಟ್?
ಲತೇಶ್ ಅಣ್ಣ ಅಕ್ಕ, ಇ- ಇದು ಹಂಬಕ್ಕಿಲ್ಲ, ಇದು
ವಿಗ್ಗು ವಿಗ್ಗು ವಿಗ್ಗು.
ಹಾ, ಲತೇಶ್ ಅಣ್ಣ ಸೋತದಾ?
ಲತೇಶ್ ಅಣ್ಣನೇ. ನಾನು ಆಗಲೇ ಬಂದು ಕೂತ್ಕೊಂಡಿದ್ದೆ ಅಲ್ದಾ?
ನಾನಲ್ಲ ವಿಗ್ಗು.
ನೇ ನೀನ್ ಅವನಿಗೆ ಮನ್ ಕಡ್ಕೊಂಡ್ರೆ ಗೊತ್ತಾಗ್ತ ನೀನೇ ಸೋತದಂತೇಳಿ ಹೇಳಿ.
ನಾನು ಮೂರನೇ, ನಾನು ಮೂರನೇ.
ಮೂರನೇ ನೀ ಹೆಂಗತ್ತೆ? ಮೂರನೇ ಶರಣ ಫಸ್ಟ್ ಆಗಂಡ ಸಣ್ಣದು ಪಿಂಕುಟಿ ಒಯ್ಲಿತ್ತು ಕಾಣೋ ಆಗಂಡ.
ಕಂಡ್ಯಾ ಕಂಡ್ಯಾ
ಸೆಕೆಂಡ್ ನಾನು, ಮೂರನೇ ಶರಣ, ನೀ ನಾಲ್ಕನೇ ಹೆಂಗಾಗ್ತೀಯ?
ಹಂಗಾರೆ ನಾನು ನಾಲ್ಕನೇ.
ಅವರೆಲ್ಲ ಇದಾರೆಲ್ಲ. ಏ ನೀ ಎಷ್ಟು ದಿನ?
ಈಗ.
ಅವ ಕಡೆ ಅವ
ನಾಲ್ಕನೇ ಅವ.
ಏಯ್,
ಮಾತಾಡಲ್ಲ, ಅವ ಮಾತಾಡುದಿಲ್ಲ ಅಂತ ಪ್ರೂವ್ ಮಾಡಿಬಿಟ್ಟ. ಎಷ್ಟನೇ ಅವ ಕೇಳ್ರೆ ಹಿಂಗಂತ, ನಾಲ್ಕನೇ ಅಂತ ಹೇಳುದಿಲ್ಲ ಅವ.
ಮತ್ತೆ ನಾನು ಎಷ್ಟು?
ಈ ಶಾಲೆಗೂ ಹಿಂಗೆಯಾ? ಕಾಲೇಜ್ ಹಂಗಲ್ಲ ಹಿಂಗೆಯಾ? ಯಾರಟ್ಟಿ ಮಾತಾಡುದಿಲ್ಲ? ಇವನು ಇವನ್ ಕಾಲೇಜಿಂದ ಯಾರು ನನ್ನ ವಿಡಿಯೋ ಕಂಡ್ರೆ ಕಮೆಂಟ್ ಮಾಡಿ, ಇವ ಮಾತಾಡ್ತಾನ ಇಲ್ಲಿ ಅಂತೇಳಿ ಹೇಳಿ ಆಯ್ತಾ? ಯಾರಂತೂ ಕಾಂತ್ರ ಇಲ್ಲಿ ಗೊತ್ತಿಲ್ಲ, ಅದು ನಾವೊಂದು ಹೇಳುದು ಮಾರಾಯ. ನೀನ್ ನಿನ್ ಫ್ರೆಂಡ್ಸ್ಗೆ ಸೆಂಡ್ ಮಾಡಿ ಕೊಡು.
ಹಾ, ಓಕೆ, ಇದಾಡ.
ಹಾ, ಸ್ಟಾರ್ಟ್ ಮಾಡೋಣ.
ಎಸ್,
ಏನಾಯ್ತಾ?
ಇದೆಂತ ಗೊತ್ತಿತ್ತಾ?
ಬಫ್ ಮಾಸ್ಟರ್ ಯಾರ್
ಹಾ,
ಈ ಅಕ್ಕ ಅಕ್ಕ
ಎಲ್ಲ ಸುಳ್ಳು ಹೇಳಿ ಹಾಕ್ತ್ರು.
ಎಲ್ಲ ಸುಳ್ಳು ಹೇಳಿ ಹಾಕುದಾ?
ಇಲ್ಲ,
ಹಾ, ಈಗ ಇವ್ ಇಲ್ಲ, ಸುಳ್ಳು ಹೇಳಿ ಹಾಕಿ
ಹಂಗಾರೆ ಇದ್ರಲ್ಲಿ ನಾನ್ ಸೋಲ್ತೀನಿ.
ಕಾಣ. ಈಗ ಒಂದು ಎಕ್ಸಾಂಪಲ್ ಕೊಡ್ತೆ.
ಯಾರು ಚೆಕ್ ಕೊಟ್ರೆ
ಈ ಕಾರ್ಡ್ ಅಕ್ಕ ಅನ್ಕೋ. ಫಸ್ಟ್ ಅಕ್ಕನ ಹಾಕ್ಲಿಕ್ಕೆ ಅಕ್ಕನ್ ಹಾಕ್ದೆ ನಾನು ಇದನ್ನ.
ಅದಂಗೆ ಅಂತ ತೋರುದಿಲ್ಲ ಅಲ್ಲ ಹೆಣೆ.
ನಿಂಗೆ ಹಿಂಗೆ ಅಕ್ಕನ್ ಹಾಕಿ ನಿಂಗೆ ಡೌಟ್ ಬಂತೀಗ, ನಿಂಗೆ ಡೌಟ್ ಬಂತೀಗ ಹಿಂಗೆ ಚೆಕ್ ಕೊಟ್ಟೆ.
ಹಾ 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 ಹ್ಮ್ ಹಾ,
ಈಗ ಅಕ್ಕ ಆದದ್ದೇ ಇದ್ರೆ ನೀನ್ ತಕಣ್ಕ. ನಾನು ಸುಳ್ಳು ಹೇಳಿ ಹಾಕದಿದ್ರೆ ಆ ಕಾರ್ಡ್ ನಾನು ತಕಣ್ಕ ಅಷ್ಟೇ.
ಹೌದಾ?
ಎಷ್ಟು ಕಾರ್ಡ್ ಬೇಕಾದ್ರೆ ಒಂದೇ ಸಲ ಹಾಕೋದು.
ಹಾ,
ಎಂತ ಅಂತ ಗೊತ್ತಿಲ್ಲ. ಕಮ್ಮ ಒಂದೆರಡು ಆಟ ಆಡಿ ಕಂಬ ಅಷ್ಟೊತ್ತಿಗೆ ಗೊತ್ತಾಯ್ತು.
ರಕ್ಷಿತಕ್ಕ ಒಂದ್ ಆರು ಏಳು.
ಈ ಮಕ್ ಈ ಮಕ್ಕಳು ಎಂತೆಂತ ಆಟ ಹಿಡ್ಕೊಬತ್ತೋ ನಂಗೆ ಗೊತ್ತಾಗ್ತಿಲ್ಲಪ್ಪ. ಆದ್ರೆ ವಿನ್ನಂತೂ ಆತೆ ನಾನು, ಅದು ಹೆಂಗೋ ನಂಗೂ ಅದು ಗೊತ್ತಿಲ್ಲ.
ಹಾಗೆ ಎರಡು ಸಲ ಊನ ಕಟ್ಟ ಇಲ್ಲ ಅಂದ್ರೆ ನಾನೇ ವಿನ್ ಆಗ್ತಿದ್ದೆ.
ಅವ ಮಣ್ಣ ನೀ ಲಾಸ್ಟ್ ಬಂದಲ್ಲ, ಲಾಸ್ಟ್ ಲಾಸ್ಟ್ ಅದೇ ಚೆನ್ನ.
ನಾ ಲಾಸ್ಟ್ ಅಲ್ಲ, ಐದನೇ ಲಾಸ್ಟ್ ವಿಗ್ಗು.
ಈಗ ವಿಡಿಯೋ ಮಾಡು ಒಂಚೂರು, ನಾನು ತಲೆ ಕಟ್ಕಂತೆ.
ಏಯ್,
ಲಾ ಸಾರಿ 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 ಅಷ್ಟು.
ಅಬ್ಬಾ ಯಬ್ಬಾ, ಕಿರುಬರಲ್ಲಿ ಇಷ್ಟಕ್ಕೆ ಎಷ್ಟು ನೋವಾಯ್ತು.
ಹಾ,
ರಕ್ಷಿತಕ್ಕ.
ಅವನ ಹತ್ರ ಪ್ರಾಮಿಸ್ ಆಯ್ತು. ಯಾರು ಲಾಸ್ಟ್ ಕೇಳ್ತಾರೆ?
ಅವಳು ವಾಶಿಗೆ ಹೋದಲ್ಲ. ಮಾತಾಡ್ರೆ ಎಂತ ಪ್ರಯೋಜನ? ವಿಡಿಯೋ ಆನ್ ಮಾಡಿ ಮಾತಾಡ್ಕೊ. ಆಗಲಿಂದ ಮಾತಾಡ್ತಿದ್ದ, ವಿಡಿಯೋ ಆನ್ ಮಾಡ್ಕೊಂಡ್ಲ ಇವ.
ಓಕೆ, ಹಾ, ಆಡುವ.
ಫಸ್ಟಿಗೆ ಫಸ್ಟ್ ಅಂದ, ಅದು ಅಲ್ಲ. ಸೆಕೆಂಡ್ ಅಂದ, ಅದು ಅಲ್ಲ. ಮೂರನೇ ಅಂದ, ಅದು ಅಲ್ಲ. ನಾಲ್ಕನೇ ಅಂದ.
ಮತ್ತೆ ಹೇಳ್ತಾ, ಅದ್ ಮತ್ತೆ ಹೇಳ್ತಾ, ಸ್ಟಾರ್ಟಿಂಗ್ ಅಲ್ಲೇ ನಾವು ವಿನ್ ಆಗ್ತಿದ್ದೆ, ಇವು ಊರ ಕಟ್ಟಿ ಹೇಳ್ದು ಅನ್ಕಂಡು.
ಆಯ್ತಾ, ಆಡುವ.
ಸುಳ್ಳು ಹೇಳ್ತಾ ಇದ್ದ ಕಾಣಿ.
ಓಕೆ, ನಾವೀಗ ಬಫೆಲೋ ಆಡ್ತಾ ಇದ್ದೀವಿ. ಇದರಲ್ಲಿ ಅಕ್ಕ ಅವರು ವಿನ್ ಆಗ್ತಾರೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋ ಅವಾಗವಾಗ ನೋಡ್ತಾ ಇರಿ, ದಿನ ನೋಡಿ ಅಂತ ನಾನು ಹೇಳಲ್ಲ.
ಈ ಬ್ಲಫ್ ಮಾಸ್ಟರ್ ಯಾರಂತ ಹೇಳ್ಬೇಕ? ಬ್ಲಫ್ ಮಾಸ್ಟರ್ ಯಾರಂತ ಹೇಳ್ತಾ ಬಾ.
ಯಾರು ಹಿಂದೆ ಅಷ್ಟೇ ಬಿದ್ಕೊಂಡು ಬೈದ, ಮತ್ತಿವತ್ತು
ಬಾ.
ಬಿದ್ದದ್ ಗಾಯ ತೋರ್ಸು, ಬಿದ್ದದ್ ಗಾಯ ತೋರ್ಸು.
ಹಾಕ್ತಾ.
ಎಷ್ಟು ಸಲ ತೋರಿಸ್ತೀರಿ ಮಕ್ಕಳ?
ಇಲ್ಲಿ ನೋಡಿ ಗಾಯ್ಸ್, ಲತೇಶ್
ಗಾಯಕ್ಕೆ
ಏ ನಂಗೆ
ಅಣ್ಣ ಬಿತ್ಕೊಂಡು ಗಾಯ ಮಾಡ್ಕೊಂಡು ಬಂದಿದ್ದಾನೆ.
ಮಣ್ಣಾಕೋತಿದ್ರು. ಓಕೆ ಓಕೆ ಹಾ ಓಕೆ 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 ಹಾ
ಇದು ಲತೇಶ್ ಅಣ್ಣ ಮಾಡ್ಕೊಂಡ ಗಾಯ. ಮತ್ತೆ ಇಲ್ಲೆಲ್ಲ ಇತ್ತು, ಅದೆಲ್ಲ ತೋರ್ಸೋದಿಲ್ಲ ನಾವು.
ನಾನಿವಾಗ ಮೇಲ್ ಕೂತ್ಕೊಳ್ತೀನಿ.
ಓಕೆ. ಯಕ್ಕ ಯಾರ ಹತ್ರ ಇತ್ತು? ಮೇನ್ ಯಕ್ಕ
ಶರಣ.
ಆ ನನ್ನ ಹತ್ರ ಇದೆ.
ಏ ಏನು ಕಾಣಿಸ್ತೇನೆ ಏನು ಈ ಉಲ್ಟನಾ?
ಏ ಮೈನ್ ಎಕ್ಕ ಅಂದ್ರೆ ಡೈಮಂಡಾ?
ಒಂದ್ ನಿಮಿಷ ಎಲ್ರಿಗೂ
ಅಲ್ಲ ಅಲ್ಲ,
ಓ ಪ್ಲೀಸ್ ನಂಗೆ ಯಾಕೆ
ಅಲ್ಲ ಅಲ್ಲ, ಆ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಬ್ಲ್ಯಾಕ್ ಕಲರ್ ಹಾರ್ಟ್ ಟೈಪ್ ಇದೆ. ಹಾ ನೀನ್ ಹಾಕೀಗ ಸುಳ್ಳು ಹೇಳಿ.
ನನ್ ದೋಸ್ ಬೇಡ.
ಎಂತಂತ ಹಾಕಕ್ಕ?
ಲೊಕೇಶನ್ ಯಾವ ರೋಹಿತನ್ ಕೈ ಕೊಡು.
ಯಕ್ಕ ಅಂತ ನೀನ್ ಯಾವ ಕಾರ್ಡ್ ಹಾಕ್? ಯಕ್ಕ ಹಾಕಿಯಾ? ಯಕ್ಕ ಹಾಕ.
ಹಂಗಲ್ಲ, ಹಿಂಗಿಟ್ಕೋ. ಎಸ್, ದೊಡ್ಡಕ್ಕ ನನ್ನ ಹತ್ರ ಇದೆ.
ದೊಡ್ಡಕ್ಕೆ ಯಾರ ಹತ್ರ ಇತ್ತು?
ಇದೆ ತಾನೆ ದೊಡ್ಡಕ್ಕ?
ಸಿಂಗಲ್ ಆದ್ರೂ ಹಾಕ್ಬೋದು, ಎರಡಾದ್ರೂ.
ಹಾ ಹಾ, ನೀ ತೋರ್ಸುಕಾಗ.
ನೀನ್ ಹಾ
ಎಂತಕ್ಕೆ
ಕಾ
ನೀ ಎಕ್ಕ ಹಾಕ.
ಹಿಂಗ್ ಚಕ್ ಕೊಡ್ತಾರ.
ಎಕ್ಕ ಅಂತ ಚೆಕ್.
ದೊಡ್ಡಕ್ಕ?
ಯಕ್ಕ
ಚೆಕ್ಕ ತಗೋ.
ಅದು ತೋರ್ತಲ್ಲಿ.
ದೊಡ್ಡಕ್ಕ ಅಲ್ಲ ಅದು, ಡೈಮಂಡ್ ಅಕ್ಕ.
ಎಕ್ಕ ಅವನ ಎಕ್ಕ ಹಾಕಿದ.
ಎಕ್ಕ
ಎಕ್ಕ ಹಾಕಿದ.
ದೊಡ್ಡಕ್ಕ ಅಲ್ಲ, ದೊಡ್ಡಕ್ಕ ಅಲ್ಲ ಅದು. ನನ್ನ ದೊಡ್ಡ
ಇಲ್ಲ, ಯಾವ ಯಕ್ಕ ಬೇಕಾದ್ರೆ ಹಾಕ್ಲ.
ನಿಜ ಫಸ್ಟಿ ದೊಡ್ಡ
ಕಾಟೆಲ್ಲ ದೊಡ್ಡಕ್ಕ ಹಾಕಿ ಅಂದ್ರು.
ನಾ ಬಂದ್ಬಿಡು.
ನಾನು ಮತ್ತೆ ಉಲ್ಟ ಪುಲ್ಟ ಮಾಡಿ ಎಂತದ ಮಾಡಿ ಹಾಕ್ದೆ, ಅದ್ರಂಗೂ ಹೋಯ್ತು ಅದು.
ಹಾ ನೀ ನೀ ಹಾಕ್.
ನಾನೇ ಹಾಕಕ್ಕ?
ನೋಡಿ ಗೈಸ್, ಇದೆಲ್ಲ ಕಾರ್ಡ್ಸ್.
ದೊಡ್ಡಕ್ಕ
ಯಕ್ಕನ
ಯಾವ್ದಾದ್ರು ಹಾಕ್ಬೋದು.
ಚೆಕ್ ಮಾಡ್ತಿದ್ದಾನೆ.
ತಕೋ.
ತಗೋ.
ಎಂತಕ್ಕೆ?
ತಗೋ ತಗೋ.
ದೊಡ್ಡಕ್ಕ ಅಲ್ಲ ಅದು.
ಹಾ
ಹಾ ತಕೋ,
ಫೈವ್.
ಸುಳ್ಳು ಹೇಳದ್ ನೀನ,
ಅಲ್ದಿರ್ ನೀ ತಕೊಂಡ್ಕ.
ಓ
ಸುಳ್ಳು ಹೇಳಿದ್ ನೀನು.
ಸುಳ್ಳು ಹೇಳುದ.
ಅಲ್ದಿದ್ರೆ ಮಾತ್ರ ಕಣಕ್ಕ, ಫಸ್ಟಿಗೆ ಹೇಳೋಕಿಲ್ಲ ನಾನು.
ಹಾ
ಅದೇ ಅಂತ ಎಣಿಸಿ ಉಲ್ಟಾ ಎಣಿಸ್ದೆ ನಾನು.
ಹಾ ಬಸ್ ಯಾರು ನೆಕ್ಸ್ಟ್ ಯಾರು?
ಹಾ
ಏ ಫಸ್ಟ್ ಆಡೋಣ. ನಂದು ಒಂದು ಕಾರ್ಡ್ ಕೊಡಿ.
ಬೇಡ ಬಿಡು.
ಏ
ನನ್ ಏ ನಂದೊಂದು ಚೆಕ್ ಮಾಡಿ ಅವ ತಕೊಂಡ ಆ ಕಾರ್ಡ್ ಕೊಡು.
ಇಲ್ಲ ಇಲ್ಲ
ಎಂತಕ್ಕೆ?
ಇಲ್ಲ, ಎಂತ ಹಾಕ್ಲ.
ಅದಕ್ಕೆ ಹೇಳದ್ ನಾ ಫಸ್ಟ್ ವಿಡಿಯೋ ಮಾಡ್ಬೇಡ ಫಸ್ಟ್.
ಇಲ್ಲ,
ಅಲ್ಲ
ಅಕ್ಕ ಎಷ್ಟು ಎಷ್ಟು ಅಯ್ಯೋ ತೂ.
ಕಾರ್ಡ್ ಮಿಸ್ ಮಾಡಿ ಉಲ್ಟಾ ಹಾಕ್ದಳ ಮತ್ತೆ.
ಶಫಲ್ ಮಾಡ್ತೀನಲ್ಲ. ಅಯ್ಯಯ್ಯೋ, ಅದರಲ್ಲೇನಿದೆ? ನೀ ರಕ್ಷನ್ ಕಡೆಗೆ ತಕೊಳ್ತೆ ಮರಿಯ. ಅಕ್ಕನ ಫುಲ್ ಎಕ್ಸ್ಪೀರಿಯನ್ಸ್ ಇಲ್ಲಿ ಕಾಣಿ, ಇಲ್ಲಿ ಕಾಣಿ.
ಅದೇ
ಈ ಥರ ಯಾರಿಗೆ ಗೊತ್ತಾ?
ಈಗ ಮುಂತ ಗಡ ಏಳ್ ಗಡ
ಅವ್ರಿಗೆ ಹಾಕ್ಬಿಡಿ ಕಾರ್ಡ್, ನನಗೆ
ಅವಳು ಹಾಕುದಿಲ್ಲ.
ಹಾಕಿಯೋ, ನಂಗೆ ಹಾಕಿ.
ಒನ್.
ಓ
ರಕ್ಷಿತಾ ಶರಣ ಇಲ್ಲ.
ಇಲ್ಲ ರೋಹಿತ್ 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 ರೋಹಿತ್.
ಶರಣ ಶರಣ ನಂಗೆ ಏ ನಂಗ.
ಏ ನಿಂಗೆ ಹಾಕಿನಲ್ಲ.
ಹೌದು ಮನ್ಸ ನಾ ಬತ್ತೆ.
ರೋಹಿತ, ರೋಹಿತ್, ರೋಹಿತ್, ರೋಹಿತ್
ಇವ್ಳು ಯಾರ ಇವಳು?
ಹೌದು,
ಹಾಕಿದೆ ಅಲ್ಲ, ಮತ್ತೆಂತ? ಆ ಸಣ್ಣದಕ್ಕೊಂದು ಹಾಕ್ಲ ನಾನು ಅಷ್ಟೇ.
ಇವತ್ತು ಬರ್ಲಿಲ್ಲ.
ಕಟ್
ನಾಲ್ಕು ನಾಲ್ಕು card
Four five six seven eight nine.
ಅಲ್ಲಿ ಹೋಯ್ತಾ? ಅಲ್ಲಿ ಬಿಸಾಕ್ತ ನೀರು ಒಂಚೂರು.
ಆಫ್ ಮಾಡಿ. ಎಲ್ಲ ಬೇಡ ಮಾರ್ರೆ ಹಂಗ.
ಎಕ್ಕ.
ಏ ಎಂತದ ಆಟ ಶುರು ಮಾಡೋಕ್ಕಿಂತ ಮುಂಚೆ
ಹಾಕಿ ಹಾಕಿ
ಅದು ಹಾಗೆ ಯಾರ ಹತ್ರ ದೊಡ್ಡ ಅಕ್ಕ ಇರುತ್ತೆ.
ಅಕ್ಕ ಅಕ್ಕ. ನನ್ನ ಹತ್ರ ಅಕ್ಕ ಇಲ್ಲ, ನೀವು ಕಾಮ್ಲೆ ಬೇಡ.
ಇಲ್ಲ
ಹಾ ಇದು ಬೇಗ ಬಟ್ಟೆ ತಗೊಂಬ.
ಕಂಗ್ರ್ಯಾಚುಲೇಷನ್ ವಿಘ್ನೇಶ. ನಾನು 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 ಅಕ್ಕ ಅಕ್ಕ
ಹೋಗಿ ಬಟ್ಟೆ ತಕೋ ಹೋಗು.
ಅಕ್ಕ ಈ ಕಾಣಿ.
ಅಕ್ಕ ಕೊಟ್ಟದ್ದು.
ಇಲ್ಲಿ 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 ಮುಚ್ಚಳ ಇಲ್ಲಿ
ಇಲ್ಲೊಂಚೂರು
ಓ ಎಷ್ಟು ಯಾಕೆ ಅಂಬ
ಮುಚ್ಚಳ ಮುಚ್ಚಳ.
ಇಲ್ಲೊಂಚೂರು
ಮಮ್ಮಿ ಹತ್ರ ಬಟ್ಟೆ
ಇದು ಯಾರ್ದು ಜ್ಯೂಸ್?
ಮಮ್ಮಿ
ಜ್ಯೂಸ್ ಯಾರ್ದು?
ನಂಗೆ ಗೊತ್ತಿಲ್ಲ.
ಬೇಕಾ?
ಎಲ್ಲ ಹಂಬಕ್ಕೆ ತಕಣಿ ಇವಳು ಒಂದ್ಸತಿ ಹಾಕಿಲ್ಲ.
ಯಾ ಫಸ್ಟ್ ಕರೆಕ್ಟ್ ನಾ.
ಎಕ್ಕ ಬಿಟ್ಟು ಮತ್ತೆಲ್ಲ ಹಾಕಿರು. ನಾನು ಲಾಸ್ಟಿಗೆ ಬಂದು ಒಂಚೂರು ಕಂಡದ್ದು. ನಾನಿನ್ನ ಕಾರ್ಡ್ ಕೂಡ ಕಲೆಕ್ಟ್ ಮಾಡಿಲ್ಲ. ಇಷ್ಟೊಂದು ಎಕ್ಕ ಹೆಂಗ್ ಬಂತಂತ ಲಾಸ್ಟ್ ಕಾರ್ಡ್ ಒಂದು ಎಚ್ಚ ಎತ್ತಿ ಚೆಕ್ ಮಾಡ್ರೆ
ಬೇಕಾ?
ನಾನೇ ನಾನು ಅಕ್ಕ ಇಟ್ಟು ಅಕ್ಕ ಮಾಡಿದೆ.
ಇವ್ರೆ ಇವರೆಲ್ಲರೂ ಸುಳ್ಳು ಹಾಕಿರಿ. ಇಲ್ಲಿ ಕಾಣಿ ಎಂತ ಮೂರಮ್ರ.
ಡೈಮಂಡ್ ನಂದು, ಡೈಮಂಡ್ ಎಕ್ಕ ಒಂದು ನಂದು.
ಮೂರಮ್ರ ಕ್ವೀನ್.
ಏ, ಡೈಮಂಡ್ ಅಕ್ಕ ನಂದು.
ಫೋರ್ ಅಮ್ರ.
ಹಂಗಾದ್ರೆ ಹಾರ್ಟ್ ಅಕ್ಕ.
ಯಪ್ಪ, ಭಯಂಕರ ಮಾರ್ರೆ ಇದು.
ಎಲ್ಲ ಎಕ್ಕ ಕಂಡ್ಯಾ?
ಹಾ, ಓಕೆ, ಯಾರು?
ಲತೇಶಣ್ಣ ಒಂದ್ ಎಕ್ಕ ಹಾಕಿದ, ನೀ ಒಂದ್ ಎಕ್ಕ ಹಾಕಿದ.
ಯಾರು? ಅಕ್ಷರಕ್ಕ.
ನಾನೊಂದು ಎಕ್ಕ ಹಾಕಿದೆ.
ಅಕ್ಷರಕ್ಕ.
ನಾ ಒಂದ್ ಎಕ್ಕ ಹಾಕಿದೆ, ಒಂದು ಮಣ್ಣು ಮಾಡಿ.
ಜೆ.
ಒಂದ್ ನಿಮಿಷ ಕ್ಲೀನ್ ಮಾಡ್ತೀನಿ.
ತಡೆ, ಒಂದ್ ಸ್ವಲ್ಪ ತಡ್ಕಣಿ, ಅವ ಕ್ಲೀನ್ ಮಾಡ್ಕಂತ. ನೀ ಹಾಕೋನ, ಚೆಕ್ ಕ್ಲಿಕ್ ಮಾಡುವನ.
ನೀ ಹಾಕು.
ಜೆ.
ನೀ ಹಾಕು.
ಮಾರ ಇವ್ ಕಾಣ್ರಿ ಇವ.
Double J.
Check.
ಇಲ್ಲ, ಅವ ಹಾಕಿ, ಅವಳು ಹಾಕಿ, ಅವಳು ಹಾಕಿ.
ಡಬಲ್ ಜೆ ತಕೋ, ನಿನ್ ಡಬಲ್ ಜೆ ತಕೋ.
ಅವಳು ಫಸ್ಟ್ ಹೇಳ್ದ.
ನಿನ್ ಡಬಲ್ ಜೆ ತಕೋ.
ಅವಳು ಹಾಕಿದಾಳೆ.
ತಕೋ ಮಗ. ಏ, ಯಾರು ಕಾರ್ಡ್ ಕೊಡು ಕೊಡಿ.
ಅಡ್ಡಿಲ್ಲ, ನಂತರ ಇನ್ನ ಜೆ ಉಂಟು.
ಉಂಟು ಉಂಟು, ನಾಲ್ಕು
ಆ, ಹಾಕಿ ಹಾಕಿ.
ನಂತರ ಜೆ ಇದೆ.
ಅಲ್ಲ ಅಲ್ಲ, ಇಲ್ಲಿ ಉಂಟು.
ಆಯ್ತು, ಹಾಕಿ ಮಾಡಿ.
ಒಂದ್ ನಿಮಿಷ.
ಏ, ನನ್ನ ಮಾತ್ರ
ಮೂರೇ ಕಾರ್ಡ್ ಇದ್ದಾಗ.
ಹಾ.
ಇದು ಯಾರಿಗೆ ಇಟ್ಟದ್ದು?
ಅದು ನಂದೆ.
ಇದ್ಯಾವ್ದು ಇದ್ಯಾವ್ದು?
ಏ, ಆಡಿ ಆಡಿ ಆಡ್ ಲತೇಶಣ್ಣ.
ನಾನಲ್ಲ, ಚೆಕ್ ಕೊಟ್ಟಿದ್ದ ಅವನು ಅವನು.
ಚೆಕ್ ಕೊಡು.
ಕುಳಿತಿದ್ದು ಲಾಟ್ ಇಲ್ಲಿ ಬೆಚ್ಚುದಲ್ಲ, ಅಲ್ಲಿ ಬೆಚ್ಚಕಲ್ಲ.
Double nine.
Double
Double nine.
ತಕ ಹತ್ತು ಶರಣಲ್ಲಿ ಹಾಕು ಲಾಟ.
ಯಾರ ಹಾಕೋರಿದ್ರ? ಹಾಕೋರಿದ್ರ ಹಾಕಿ.
ನೀ ಹಾಕ, ನೀ ಹಾಕ.
Double nine.
ರಕ್ಷಿತ ಲಾಟ.
ಸತೀಶ್ ಚೆಕ್ ಒಂದು ಚೆಕ್ ಕೊಡು.
ಸತೀಶ ಲಾಟ್ ಆಯ್ತಾ?
ಅದಲ್ಲ.
Nine nine.
ತಕೋ ವಿಕ್ಕು, ತಕೋ ಮಗ, ಗಂಡ್ ಸಾಪ್ ಕಂಡ್ಯಾ, ತಕೋ.
ಲಾಟ್ ಲಾಟ್ ಆಯ್ತಾ?
ಎಂತ ಮಾಡಿದೆ ಮಕ್ಕಳೆಲ್ಲ.
Double J.
ಬೇಡ.
Triple J.
ಏ ನಾಯಿ ನನ್ನ ಮಗ, ತಡಿ.
ಜೆ.
ಚೆಕ್.
ನಾಯಿ ನನ್ನ ಮಗನೇ.
ಆಯ್ತು, ಅದು ಚೆಕ್ ಕೊಡಿದಾರೆ ಕೊಡು.
ತಡಿ.
ಚೆಕ್ ಕೊಡು.
ಫಸ್ಟ್ ಡಬಲ್ ಜೆ.
ಹಾ, ಆಮೇಲೆ triple J.
Triple J ಹಾಕದ್ ಯಾವುದೇ ಕಂಡಿ ಮಾರೆ.
ಜೆ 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 ನಂದು ನಮ್ದು.
ಅಡಿ ಚೆಕ್ ಕೊಡ್ತೀನ.
ಈಗ ಇನ್ನೆಂತ ಕೊಡುತ್ತ?
ಅದೆಂತ ರಪ್ಪ ರಪ್ಪ ಹಾಕು.
ಏ, ನೀನ್ ಬಟ್ಟೆ ಕಾಣ್ ಮಾರ್ರೆ, ಜೆ
ರಪ್ಪ ರಪ್ಪ ಏನ್ ಹಾಕ್ಲಿಲ್ಲ, ಟೈಮ್ ಬಿಟ್ಟು ಹಾಕಿಲ್ಲ.
ಎಲ್ಲ ತುಂಬಿ.
ಇವಾಗ ನಾನು ಕೊಟ್ಟದಕ್ಕಿತ್ತಲ್ಲ ಅವನಿಗೆ ಒಟ್ಟು ಮಾಡ್ಕೊಂಡ್ ಕೈಲ ಅಷ್ಟು ಸಿಕ್ಕಿತ್ತು.
ಹಂಗಾರೆ ಪಾಸ್ ಮಾಡಿ.
ತನು, ಹಾಕ್, ನೀನೇ ಲಾಸ್ಟ್ ಹಾಕಿ.
ಪಾಸ ಫೈವ್.
ಯಾಕೆ?
ಹಾ.
ಪಾಸಾ?
ಇಲ್ಲ, ಫೈವ್.
ಹಾ, ಇವ್ ಶುರು ಮಾಡ್ಕೊಂಡ ಮಾರೆ. ಇವ್- ಇವ್- ಇವ್ ಈಗ ಎಲ್ಲಿಂದಲಪ್ಪ ಉದ್ಭವ ಕಣಿಗ?
Pass pass.
ಈಗ ಈಗ ಎಷ್ಟು?
ಇದೊಂದು ನಾಯಿ ಅತ್ತೆ.
ಫೈವ್.
ಏ, ಇರ ಇರ, ಪಾಸ್ ಆದ್ರೆ ತೆಕ್ಕೊಬ ಫಸ್ಟ್.
ಬಾಗಿಲು ಹಾ, ಬಾಗಿಲು
ಒಮ್ಮೆ ಅಲ್ಲಿ ವಿಡಿಯೋ ಮಾಡ್ತಾ
ಮುಟ್ಟಿರೂ ಇಲ್ಲ, ಮುಟ್ಟಿರೂ ಇಲ್ಲ, ಮುಟ್ಟಿರೂ ಇಲ್ಲ, ಎಲ್ಲ ಫೈಯೇ.
ಇದು ಟಿಕೆಟ್ ಆಯ್ತು ನಿಮಗೆ?
ಇದ್ಯಾವುದು?
ಇದು ಪಾಸ್.
ನಾನು ಟಿಕೆಟ್ ನಾನು ಎಂತ ಕಾಣ್ತೀನಿ.
ಏ ಇಲ್ಲ, ಪಾಸ್ ಇಲ್ಲ, ಇಟ್ಕೋ, ಲಾಸ್ಟಿಗೆ ಹಾಕದ್ ನೀನು.
ನೋಡಿ ಆಗಳೇ.
ನಿಮ್ಗೆ ಹೇಳದಲ್ಲ ನಾನು.
ವಿಶ್ಲೇಷಣೆ.
ಹಾಕಿ ಹಾಕಿ.
ನಾನು ಟಾ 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 ಯಕ ಯಕ.
ನಿನ್ನಕ್ಕ.
ಯಕ.
ಆ, ಯಾಕ?
ಯಕ.
ಯಾಕ?
ಎಂತ?
ಅದ್ರ ಹಿಂದಿದ ಹಾಕಿದ್ ನೀನು, ಅದ್ರ ಹಿಂದಿದ ಸುಳ್ಳು.
ಹೌದಾ, ಎಲ್ಲ ಅಕ್ಕ.
ಹೌದು, ಸುಮಾರಿದೆ.
ಇದ್ರ ಕೆಳಗಿದ್ದು ಯಾವ್ದು ಕಳ್ಳ ಕಣ.
ನಾನು ತೊನೆ ತಗೊಂಡೆ.
ಫಸ್ಟ್ ಕ್ಯೂ ಹಾಕಿತ್ಕೊಂಡು ನಾನಾಗಬೇಕ.
ಹಾಕು.
ಹ್ಮ್.
ನಾನು ಅವನೇ.
ಮಾಸ್ಟರ್ ಮೈಂಡ್.
ನಾನು ಚಕ್ಕೆ ಯಾವ್ದಪ್ಪ? Yes,
ಇವ ಇಲ್ಲೆಲ್ಲ ಎಂಟ್ರಿ ಕೊಂಡ್ಕೊಂಬುದು.
ಒಂದೇ ಒಂದು ಕಾಡ್ಲ ನಿನ್ನ ಹತ್ರ ಈಗ ಅಂತಂತೆ.
nine
ಅದ್ ನೈನ್ ತಗೋ.
nine
ನೀನು ಚೆಕ್ ಕೊಡ.
double nine
ನಾನು ಕೊಡಲ್ಲ.
ನೈನ್.
ನೈನ್.
check.
ಏ, ತಗೋ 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 ತಗೋ.
ಎಲ್ಲ ನೈನ್ ನನ್ನ
ಚಕ್ ಕೊಯ್ಕೊಟ್ಟೆ.
ಎಲ್ಲ ನೈನ್ ನನ್ನ ಹತ್ರ
ಆ ಆ ಆ ಆ ಆ ಹಾಕಿ ಹಾಕಿ ಹಾಕಿ.
ಯಾರು? ನಾನಲ್ಲ, ಅವನೇ.
ಈಗ ಏಯ್ಟ್
ಹಾ.
ಐನ್ ಫಸ್ಟ್ ಕಾರ್ಡ್ ಚೆಕ್ ಮಾಡುದು.
ಫೋರ್
ಫೋರ್.
ಫೋರ್ ಚೆಕ್ ಮಾಡ್ತೀಯಾ? ಈ ಚೆಕ್ ಮಾಡ, ಈ ಚೆಕ್ ಮಾಡ. ನಾ ಸುಳ್ಳು ಹೇಳ್ತಿದ್ದೆ, ಚೆಕ್ ಮಾಡ.
ಹ್ಞೂ
ಫೈವ್.
ನೀ ಯಾಕ, ನೀ ಯಾಕ ಅಲ್ಲಿ, ಯಾಕ ಅಲ್ಲಿ, ಯಾಕ?
ನಾ ಹಾಕುದಿಲ್ಲ.
Pass pass.
ಇವೆಲ್ಲ ಕೊಂಡ್ಕೊಂಡ್ ಕೊಂಡ್ಕೊಂಬ ಕಡೆ ನೀ ಹಾಕಂಬ.
ಹ್ಮ್, ಹಾಕ್ ವಿಗ್ಗು.
ನಿನ್ನ ಹತ್ರ ಫೋರ್ ಇಲ್ಲ ನಂಗೆ ಆಗಡೆ ಗೊತ್ತೈತಿ.
ಖಾಲಿ ಮಾಡ್ಕೊಂಡೆ ವಿಗ್ಗು.
King king
King.
King.
ಹಾಂ ಹಾಂ ಹಾಂ
ಅಕ್ಕ ವಿನ್.
ತೆಗಿ.
ಫಸ್ಟ್.
ನಿಂದಾಯ್ತಾ?
ನಂದಾಯ್ತು.
ಕಿಂಗ್ ಶೆಟ್ ಮಾರೆ ಹೋಯ್ತಾ?
ಹ್ಞೂ.
ಅವಾಗ್ಲೂ ನಾನೇ ವಿನ್ನು.
ಹೌದಾ?
ಹ್ಮ್ ಇದು ಎರಡನೇ ಗೇಮ್ ನಾನೇ ವಿನ್ನು.
ಯಕ್ಕ. ಆಗ ನಾವಿನ್ನ ಇದೆ.
ಅದಿನ್ನೊಂದು ಗೇಮ್ ಇದೆ.
check.
ಅಯ್ಯೋ, ಇದೆಂತ ಇದು ಅಡ್ಜಸ್ಟ್ ಮಾಡಿಟ್ಟಿದಿ ವಿಗ್ಗು ಮಾತ್ರ.
ನೈನ್ ಅಂದಳು.
ಫಸ್ಟ್ ನಂದು ಫಸ್ಟ್ ಗೇಮಲ್ಲಿ ಅವ ಪೂರ ತಕೊಂಡ.
ಇವ್ರು ಎಂತ ಹಾಕಿ.
ತ್ರೀ.
Three
ಆಯ್ತಾ?
three
ಹಾಂ ಹಾಂ
ಆಯ್ತಾ? ಆಯ್ತಾ?
three.
ಹಾಂ.
ಆಯ್ತಾ?
ಚೆಕ್.
ಇದು
ಶೇ.
ತಗೋ ತಗೋ ತಗೋ.
ಫಸ್ಟ್ ಲಾ ಮೇಲಿದೊಂದು ಚೆಕ್ ಮಾಡ್ರ ಆಯ್ತಾ?
ಹೌದೌದು, ಮೇಲಿದ್ದಿದ್ರೆ ಅಡ್ಡಿಲ್ಲ. ನಿನ್ನ ಹತ್ರ ಯಾವ್ದು ಎಲ್ಲ ಕಾರ್ಡನ್ನು ಹಿಡ್ಕೊಂಡ್ ಬೇಕಾರೆ ಫೈ ಅನ್ಕೊಂಡು ಹೇಳಿ ಹಾಕು. ಮೇಲೆ ಫೈ ಇದ್ರೆ ಆಯ್ತು.
ನೀನು ಡಬಲ್ ಡಬಲ್ ತ್ರೀ ಹಾಕಿದ್ರೆ ಅವೆರಡು ಕಾರ್ಡು ಚೆಕ್ ಮಾಡ್ತಾರೆ. ಡಬಲ್ ತ್ರೀ ಎರಡು ಒಟ್ಟೊಟ್ಟಿಗೆ ಹಾಕಿದ್ರೆ ಅವೆರಡು card.
ಹ್ಮ್, ಹಾಕಿ ಹಾಕಿ.
Ten double ten.
Check ಕೆಳಗಿದ್ದು ಬೇಡ ಬಿಡು. ಇವ್ ಹಪ್ಪಡ್ದವ ಅದ್ರೊಟ್ಟಿಗೆ ಒಂದು ಸಿಕ್ಸ್ ಹಾಕಿ ಹೊಡ್ದ.
ಟೆನ್.
ಹಾ, ಪಾಸ್
ನಾಯಿ ನನ್ನ ಮಗ
ಮತ್ತೆ ಚೆಕ್ ಚೆಕ್ ಮಾಡ್ಲಾ?
ಕೆಳಗೆ ಹಾಕದವ.
ಪಾಸ್ ಪಾಸ್. ಹಾ, ಪಾಸ್.
ಪಾಸ್. ಹಾಂ, ರಕ್ಷಿತಾ.
ಎಂತ ಬೀಳಿಸ್ದ?
ನಾನಾ?
ಹಾಂ,
ಹೊಡಿಬೇಡ್ದ.
ಅಷ್ಟು ಗೊತ್ತೈತಿಲ್ಲ ಹಂಗಾರೆ.
ಎಂತ ಇಲ್ಲ.
ಚಾರ್ಜರ್.
ಡೋರೆ ಮಾಮಿಯೇ ಡೋರೆ ಮಾರೆ ಡೋ ಸಫಲೋರೆ ಫೋ ಸೆ ಫೋ ಸೆ ಫೋ ರೆ ಫೋ ರೆ ಫೋ.
ನೈನ್.
ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಮಕ್ಕಳೇ. ಪಾಸ್.
ಹಾ
ಇರಿ.
ಏ, ಒಂದಕ್ಕೆ ಪಾಸ್ ಮಾಡ್ಲಕ್ಕ?
ಹ್ಞೂ
ಒಂದಕ್ಕೂ ಪಾಸ್ ಮಾಡ್ಲಾಕ.
ಮತ್ತೆ ಯಾರು ಹಾಕಿಲ್ವಲ್ಲ? ನಾ ಹೇಳಿದೆ ಚೆಕ್ ಮಾಡಿ ಅನ್ಕೊಂಡು ಹೇಳಿ.
ಹ್ಞೂ ಪಾಸ್ ಪಾಸ್ ಪಾಸ್.
ನೈನ್ ಸಿಕ್ತಿ ಈತ ಒಂದ
ಹಾಕ ಹಾ, ಎಂತ ಹಾಕ್.
ನೀನೆಲ್ಲ ತಗೊಂಡು ಪಾಸ್ ಅಲ್ಲ?
ಹಾಂ, ನೀ ನೀ ಹಾಕು.
ಪಾಸ್ ಪಾಸ್ ಅಂತಲ್ಲ ನಾ ಕೇಳಿದೆ ಶಫಲ್
ಆ, ಹಾಕ.
ನಾನಾ?
ಮಾಡೋಕೆ.
ಹಾಂ.
ಯಕ್ಕ.
ಚೆಕ್ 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 ಮಾಡಿ, ಚೆಕ್ ಮಾಡಿ.
ಚೆಕ್.
ತಕೋ ನಿಂಗೆ.
ಅದೇ ಅದೇ.
ರಕ್ಷಿತಕ್ಕ.
ವಾಪಸ್ ನಾನು.
ವಿಶೇಷ ಮೋಸ ಮಾಡಿ ಪೂರ ಖಾಲಿ ಕ- ಮಾಡ್ತಲ್ಲ card.
Seven.
Double seven.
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 ನನ್ನ ಹತ್ರ ಸೆವೆನ್ ಇಲ್ಲ.
ಏ, ನಾಲ್ಕು ಕಾರ್ಡ್ ಇಟ್ಟು ಒನ್ ಒನ್ ಕಾರ್ಡ್ ಸೆವೆನ್ ಇಟ್ಟಾಳೆ.
ನಂಗೆ ಅಧಿಕ ಪ್ರಸಂಗ ಜಾಸ್ತಿ.
ಯಕ್ಕ.
Check.
ಏಯ್, ನೀ ಅವಳ ತೆಗಿತಿದ್ಯಾ? ಅಯ್ಯೋ ರಾಮ, ಇಳ್ಕೊಡು, ನಾನು ತೆಗಿತೀನಿ, ಕೊಡು.
Three.
ಯಕ್ಕ.
ಯಕ್ಕ.
ತನುಶ್ರೀ ಎಕ್ಕ ಅಲ್ಲ, ತನುಶ್ರೀ ಎಕ್ಕ ಅಲ್ಲ, ತನುಶ್ರೀ ಎಕ್ಕ ಅಲ್ಲ, ತನುಶ್ರೀ
ಕಡ್ಡಿ ಚೆಕ್ ಮಾಡಿ.
ಚೆಕ್ ಮಾಡು,
ಬಾಗ್ಲ ಬಾಗ್ಲ.
ಯಕ್ಕ.
ಚೆಕ್ ಮಾಡು.
ಧನುಷ್.
ಪಾಸ್.
ತೆಗಿನಿ.
ಕಾಣ್ ತನುಶ್ರೀ ಫಸ್ಟ್ ಇದು ಎಕ್ಕ ಅಲ್ಲ ಬೇಕಾ?
ಹಾಂ ಹಾಂ, ತನುಷ್ ಹಾಕು ಹಾಕು.
ಸುಳ್ಳು ಹೇಳೋದ್ರಲ್ಲಿ ಫಸ್ಟ್
ಪಾಸಾ?
ಏಯ್.
ಹೇಳು.
ಯಾರು?
ಏ.
ನೀನು ಸುಳ್ಳು ಹೇಳಿ ಹಾಕಿದ್ದು.
ನಾನು ನಾ ಎಂತಕ್ಕೆ? ನಾ ಸುಳ್ಳು ಹೇಳಿ ಹಾಕ್ಲಿಲ್ಲ ನಾನು. ಅದಕ್ಕೆ ನಂದೊಂದು ಸ್ಟ್ರಾಟರ್ಜಿ ಸ್ಟ್ರಾಟರ್ಜಿ ಬೇರೆ ಇದೆ ನಂದು.
ಯಾ.
ನಾನು
ಒಂಚೂರು ಏಟ್
Eight
ಅದೇ ಕಾರ್ಡನ್ನೇ
ಹಾಕ್ಯಾ?
eight
ಹಾಕಿ ಹಾಕಿ ಬಿಟ್ಟೆ.
ಆ, ಪಾಸ್.
ಚೆಕ್ ಮಾಡ್ರ ನಂದೆ, ಚೆಕ್ ಮಾಡ್ರು ನೀವು ಸೋಲ್ತಿದ್ರಿ.
ಇತ್ತ ನಿನ್ಗೆ ನಿಂಗೆ ಏಟಿತ್ತಾ?
ಇವ ಚೆಕ್ ಮಾಡೋಕ್ ಹೋದ, ಸೋತ.
eight
ಹೆಂಗೆ? ಅಷ್ಟಪ್ಪ ಕಾರ್ಡ್ ಬಬ್ಬು ಅವ್ನ ಕೈಯಂಗೆ.
ಪಾಸ.
ಹಾಕ್ ನೀನೇ ಹಾಕು.
ಅಷ್ಟಪ್ಪ ಕಾರ್ಡ್ ಬಬ್ಬುಕ್ಕೆ ನಾನೇ ಕಾರ್ಡ್ ಬಬ್ಬು ಕಾರಣ ನಾನೇ.
ಯಾವ್ದಾದ್ರು ಕಾರ್ಡ್ ನಂಬರ್ ಇದ್ರೆ
ನಾನು ಚೆಕ್ ಹಾಕಿದೆ.
seven seven wait wait. ಏ, ನಂಗೆ ಒಂದು ಏಳುಗು ಎರಡು ಬಂದ ಅನ್ನೋದು ಮಿಸ್ಟೇಕ್ ಇಲ್ಲ. Seven seven.
ಏ. ಪಾಸ.
Wait wait, seven. Check ಮಾಡೋದ್ರ ಮಾಡ್ಕೊಳ್ಳಿ.
ಪಾಸ್.
ಕಾಂಬ, ಏ ಚೆಕ್ ಮಾಡಿ ಈಗ ಕಾಂಬ.
ನಾಲ್ಕು ಸತ್ತೆ, ನಾಲ್ಕು ಸತ್ತೆ.
ನೀನು ಮಾಡಿದ ನಾವೆಲ್ಲ ನಾವೆಲ್ಲದ್ರೂ ಇಲ್ಲ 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 ಇಲ್ಲ.
ಎಲ್ಲ ಸೆವೆನ್ ಹಾಕಿದಾಳೆ ನನ್ನ ತಂಗಿ.
ಹಾಂ ಸರ್, ನಾನೇ ಯಾವಾಗ? ಓ.